ನಾನು ಇನ್ನೊಂದು ಚಿತ್ರದ ಕೆಲಸ ಮಾಡಿದೆ, ಬಹಳ ಒಳ್ಳೆಯ ಚಿತ್ರ. ಅದು ಯಾವುದು ಅಂತ ಹೇಳಿದ್ರೆ ಭಕ್ತ ಕುಂಬಾರ ಅಂತ. ಭಕ್ತ ಕುಂಬಾರ ಚಿತ್ರ ಏನು ಅಂತ ಹೇಳಿದ್ರೆ, ಈ ಭಕ್ತ ಕುಂಬಾರನ ಕತೆ ನಡೆದಿದ್ದು ಪ್ರಚಲಿತವಾಗಿರ್ಬೋದು ನಮ್ಮ ಕರ್ನಾಟಕದಲ್ಲಿ. ಮೂಲತಃ ಕತೆ ಅದು ಮರಾಠಿದು ಅಥವಾ ಮರಾಠಿದ ಹಿಂದಿನೇ ಅಂತ ಹೇಳ್ಬೋದೇ ಹೊರತು ಅಲ್ಲ, ಅದಕ್ಕಿಂತ ಮುಂಚೆ ಎಲ್ಲನೂ ಕೂಡ ಭಕ್ತ ಕುಂಬಾರ್, ಕೋರ್ ಕುಂಬಾರ್ ಅಂತೆಲ್ಲ ಬಂದಿತ್ತು. ಹಿಂದೆ ಹೊನ್ನಪ್ಪ ಭಾಗವತರು ಕೂಡ ನನ್ನ ಬುದ್ಧಿ ತಿಳಿದಂಗೆ ಅವರು ಕೂಡ ಭಕ್ತ ಕುಂಬಾರ ಮಾಡಿದರು.
ಕನ್ನಡದಲ್ಲಿ ಮಾಡಿದ್ರಾ?
ಮಾಡಿದರು ನನ್ನ ಬುದ್ಧಿಗೆ ತಿಳಿದ ಮಟ್ಟಿಗೆ. ತಪ್ಪಾಗಿದ್ದರೆ ಕ್ಷಮಿಸಿ, ಸರಿಯಾಗಿದ್ದರೆ ಬೆನ್ತಟ್ಟಿ ನನಗೆ. ಸೊ ಈ ಭಕ್ತ ಕುಂಬಾರ ಮಾಡಬೇಕು ಅಂತ ಮನಸ್ಸಾಯಿತು. ಸೊ ನಿರ್ಮಾಪಕರು ಅದು I think ಆಗಿನ ಕಾಲದ ದೊಡ್ಡ ಹೀರೋಯಿನ್ ಅವರು, ತೆಲುಗು ಹೀರೋಯಿನ್ ಅವರು, ಕೀಲುಗುರುಂ ಗೀಲುಗುರುಂ ಅಂತ ಮಾಡಿದ ಕೃಷ್ಣವೇಣಿ ಅಂತ ಹೀರೋಯಿನ್ ನಾಯಕಿ ಅವರು, ಅಂದಿನ ಕಾಲದ ನಾಯಕಿ. ಇವತ್ತಿನ ದಿವಸ ಇದು ಪಿಕ್ಚರ್ಗಳು ಅದು ಇದು ಪಾರ್ಟ್ ಮಾಡ್ಕೊಂಡು ಈಗ ಪ್ರೊಡ್ಯೂಸ್ ಮಾಡೋಕ್ಕೋಸ್ಕರ ಬಂದರು. ಅವರು ಇಷ್ಟಪಟ್ಟಿದ್ದೇನು ಅಂದರೆ ಇದು ಭಕ್ತ ಕುಂಬಾರ, ಇದನ್ನು ಮಾಡಬೇಕು ಅಂತ ರಾಜ್ಕುಮಾರ್ಗೆ ಅವ್ರದಪ್ಪ ಅವ್ರಿಗೆಲ್ಲ ಹೇಳಿದಾಗ ಭಾಳ ಚೆನ್ನಾಗಿದೆ. ಹಿಂದೆ ಮಾಡಿದ್ದೊಂದಿದೆ ಭಕ್ತ ಕುಂಬಾರ, ಎಲ್ರಿಗೂ ಗೊತ್ತಿದ್ದ ಕಥೆನೇ ನಮ್ಮ ಕರ್ನಾಟಕದಲ್ಲಿ. ಇದು ಯಾವುದು ಈ ಥರದ ಭಕ್ತಿ ಗೊತ್ತಿರೋರಿಗೆ ಅದು ಗೊತ್ತಿರುತ್ತೆ, ಬೇರೆಯವ್ರಿಗೆ ಏನು ಮಾಡೋಕ್ಕಾಗಲ್ಲ. ಇದೊಂದು ಒಂದು ಚಲನಚಿತ್ರವಾಗುತ್ತೆ. ಭಕ್ತ ಕುಂಬಾರ ಮಾಡಬೇಕು ಅಂತ ಆಸೆ ಆಯಿತು. ಅದಕ್ಕೆ ಅದನ್ನು ಮರಾಠಿಯಲ್ಲಿ ಬಂದಿದ್ದ ಒಂದು ಪಿಕ್ಚರ್ನ 16 mm ಪಿಕ್ಚರ್ನ ಇವರು ನಾಗರಾಜ್ ಅಂತ, ಯಾರು ನಾಗರಾಜ್ ಅಂದರೆ ನಮ್ಮ ಇವರಿದ್ದಾರಲ್ಲ, ರಾಮ್ಕುಮಾರ್ ಇದ್ದಾರಲ್ಲ, ರಾಮ್ಕುಮಾರ್ ಅಪ್ಪ ಶೃಂಗಾರ ನಾಗರಾಜ್ ಅಂತ, ಅವರು ಕೂಡ ಕಲಾವಿದರು. ಈ ಥರ ಕ್ಯಾಮ್ರಾ ಮಾಡೋದು, ಈ ಥರ ಮಾಡೋ ಕೆಲಸಗಳು ಅವ್ರದ್ದು.
ಅಂದರೆ ಫೋಟೋಗ್ರಫಿನಾ?
ಅವ್ರ ಫೋಟೋಗ್ರಾಫರ್ ಅವರು ತುಂಬ ಚೆನ್ನಾಗಿ ಇದು ಮಾಡ್ತಾಯಿದ್ರು. ಅವ್ರ ಮನೆಯಲ್ಲೇ ಒಂದು ಥಿಯೇಟ್ರ್ ಸೆಟಪ್ ಮಾಡಿ ನಮಗೆ ಈ ಮರಾಠಿ ಸಿನಿಮಾ ತೋರಿಸಿದ್ರು. ಅದರಲ್ಲಿ ಹುಣಸೂರು ಕೃಷ್ಣಮೂರ್ತಿಗಳು, ನಾನು, ಆಮೇಲೆ ವರದಪ್ಪ ಅಣ್ಣವ್ರು ಬಂದಿದ್ದರು, ಎಲ್ಲ ಗೊತ್ತಿಲ್ಲ, ಎಲ್ಲ ನೋಡಿದ್ವು, ಚೆನ್ನಾಗಿತ್ತು ಮರಾಠಿ ಪಿಕ್ಚರು. ನಮ್ಮ ಚಿಕ್ಕಪ್ಪ ಅವ್ರಿಗೆ ಮರಾಠಿ ಭಾಷೆ ಚೆನ್ನಾಗಿ ಬರುತ್ತಿತ್ತು. ಸೊ ಏನು ಮಾಡೋದು, ಮಾರಬೇಕು ಅಂತ ಇದ್ದೇನೆ, ಡಿಸೈಡ್ ಮಾಡಿದ್ದೇನೆ. ಆ ಚಿತ್ರೀಕರಣ ಮಾಡೋದು ಅಂತ ಡಿಸೈಡ್ ಆಗೋಯ್ತು. ಅವತ್ತಿನ ದಿವಸಕ್ಕೆಲ್ಲನೂ ಕೂಡ ಇವತ್ತು ಚೆನ್ನೈ ಆಗಿದೆ, ಅವತ್ತಿನ ದಿವಸ ಮದ್ರಾಸ್ ಅದು. ಆ ಮದ್ರಾಸಲ್ಲೇ ಸೆಟ್ಗಳು ಹಾಕಿ ಚಿತ್ರೀಕರಣ ಮಾಡೋದು ಅಂತ ಡಿಸೈಡ್ ಆಯಿತು. ಆಮೇಲೆ ಅದಕ್ಕೆ ಅಫ್ಕೋರ್ಸ್ ಮಾತಾಡೋ ಹಾಗಿಲ್ಲ, ರಾಜ್ಕುಮಾರ್ ಸಾರನ್ನೇ ಹಾಕಿದ್ದು. ಆಮೇಲೆ ನಾಯಕಿಯಾಗಿ ಲೀಲಾವತಿಯವರು ಮಾಡಿದ್ರು. ಆಮೇಲೆ ಇನ್ನೊಂದು ಹೆಂಡತಿ ಬರ್ತಾರೆ, ಅದು ಮಂಜುಳ. ಆಮೇಲೆ ಕಾಮಿಡಿಯಾಗಿ ದ್ವಾರಕೀಶು, ಬಾಲಕೃಷ್ಣ, ರಾಜಶಂಕರು, ಶನಿ ಮಹಾದೇವಪ್ಪ, ಇವ್ರುಗಳೆಲ್ಲ ನಂತರ ನಂತರ ಎಲ್ಲರೂ.